ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಡಿಸೆಂಬರ್ 2018ರಂದು ನಡೆದಂಥ B.Ed 2nd Semester ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. B.Ed 2nd Semester examination December 2018, learning and teaching assessment. Section A, answer any four of the following questions in about 3 pages each. ಈ ಕೆಳಗಿನ ಬೇಕಾದ 4 ಪ್ರಶ್ನೆಗಳಿಗೆ 3 ಪುಟದಷ್ಟು ಉತ್ತರಿಸಿರಿ. ಮೊದಲ ಪ್ರಶ್ನೆ, ಶೈಕ್ಷಣಿಕ ನಿಹಿತಾರ್ಥಗಳೊಂದಿಗೆ ಥಾರ್ನ್ಡೈಕ್ ರವರ ಕಲಿಕಾ ಸಿದ್ಧಾಂತವನ್ನು ವಿವರಿಸಿ. Explain the Thorndike's theory of learning with its educational implications. ಅಭಿಪ್ರೇರಣೆ ಎಂದರೇನು? ಮಾಸ್ಲೋರವರ ಸ್ವವಿಕಾಸದ ಅಭಿಪ್ರೇರಣಾ ಸಿದ್ಧಾಂತವನ್ನು ವಿವರಿಸಿರಿ. What is motivation? Explain the Maslow's self actualization theory of motivation. Third question, ಬುದ್ಧಿಶಕ್ತಿಯನ್ನು ವ್ಯಾಖ್ಯಾನಿಸಿ. ಸ್ಪಿಯರ್ಮನ್ ರವರ ದ್ವಿಕಾರಕ ಸಿದ್ಧಾಂತವನ್ನು ವಿವರಿಸಿ. Define intelligence. Discuss the Spearman's two factors theory of intelligence. ನಾಲ್ಕನೇ ಪ್ರಶ್ನೆ, ಸೃಜನಶೀಲತೆ ಎಂದರೇನು? ಸೃಜನಶೀಲತೆಯನ್ನು ಬೆಂಬಲಿಸುವಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿ. What are the characteristics of creativity? Explain the role of teacher in fostering creativity. ವ್ಯಕ್ತಿತ್ವವನ್ನು ಮಾಪನ ಮಾಡುವ ಸಾಧನ ಮತ್ತು ತಂತ್ರಗಳನ್ನು ವಿವರಿಸಿರಿ. Explain the tools and techniques of assessment of personality. Next question, ಬೋಧನೆಯ ಹಂತಗಳನ್ನು ವಿವರಿಸಿರಿ. Explain the stages of teaching in detail. ಸಮಸ್ಯಾ ಪರಿಹಾರದ ಹಂತಗಳನ್ನು ವಿವರಿಸಿರಿ. Explain the steps of problem solving. Next one, ಈ ಕೆಳಗಿನ ಬೇಕಾದ 8 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ. Answer any 8 of the following questions in about 1 page each. ಸೃಜನಶೀಲತೆಯ ಪ್ರಕ್ರಿಯೆಯ ಹಂತಗಳನ್ನು ವಿವರಿಸಿರಿ. Explain the steps of process of creativity. ಪರಿಕಲ್ಪನೆಗಳ ನಿರ್ಮಾಣದಲ್ಲಿ ಶಿಕ್ಷಕನ ಪಾತ್ರ. Role of teacher in concept formation. ಅವಧಾನ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? What are the factors affecting on developing attention? Next question, ಬುದ್ಧಿಶಕ್ತಿ ಪರೀಕ್ಷೆಯ ವಿಧಗಳು ಯಾವುವು? ಅವುಗಳಲ್ಲಿ ಯಾವುದಾದರೂ ಒಂದನ್ನು ವಿವರಿಸಿ. What are the types of intelligence test and explain any one of them. ವ್ಯಕ್ತಿತ್ವದ ಅರ್ಥ ಮತ್ತು ಸ್ವರೂಪವನ್ನು ವಿವರಿಸಿರಿ. Explain the meaning and nature of personality. ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? What are the factors affecting on learning? ಆಂತರಿಕ ಅಭಿಪ್ರೇರಣೆ ಮತ್ತು ಬಾಹ್ಯ ಅಭಿಪ್ರೇರಣೆಗಳನ್ನು ವ್ಯತ್ಯಾಸಿಸಿರಿ. Differentiate between intrinsic motivation and extrinsic motivation. ಸ್ಮೃತಿಯ ಪ್ರಕ್ರಿಯೆ ವಿವರಿಸಿ. Explain the process of memory. ಬುದ್ಧಿಲಬ್ಧಾಂಕದ ಮೇಲೆ ಲಘು ಟಿಪ್ಪಣಿ ಬರೆಯಿರಿ. Write a short note on IQ.
Next question, ಬೋಧನೆಯ ತತ್ವಗಳು ಯಾವುವು? ಅವುಗಳನ್ನು ಸವಿವರವಾಗಿ ವಿವರಿಸಿ. What are the principles of teaching? Explain these in detail. ಸಂವೇದನೆಯ ಅರ್ಥ ಮತ್ತು ವಿಧಗಳನ್ನು ವಿವರಿಸಿರಿ. Explain the meaning and types of sensation. Next question paper, knowledge and curriculum, ಜ್ಞಾನ ಮತ್ತು ಪಠ್ಯಕ್ರಮ. ಸೆಕ್ಷನ್ ಎ, ವಿಭಾಗ ಅ. ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about 3 page each. First one, ಬೋಧನೆ ಮತ್ತು ತರಬೇತಿಗಳ ಪರಿಕಲ್ಪನೆ ಮತ್ತು ವ್ಯತ್ಯಾಸಗಳನ್ನು ವಿವರಿಸಿರಿ. Explain the concept and differences between teaching and training. ಪ್ಲೇಟೋರವರ ಶೈಕ್ಷಣಿಕ ತತ್ವಶಾಸ್ತ್ರವನ್ನು ಅದರ ಮಹತ್ವಗಳೊಂದಿಗೆ ವಿವರಿಸಿರಿ. Explain the Plato educational philosophy with its importance. ಸಂಸ್ಕೃತಿ ಹಾಗೂ ಆಧುನೀಕರಣಗಳಿಂದಾಗಿ ಶಿಕ್ಷಣದಲ್ಲಿ ಆದ ಬದಲಾವಣೆಗಳನ್ನು ವಿವರಿಸಿರಿ. Explain the educational change because of culture and modernisation. ರಾಷ್ಟ್ರೀಯತೆ, ಸಾರ್ವತ್ರಿಕತೆ ಹಾಗೂ ಜಾತ್ಯತೀತತೆಗಳು ಶಿಕ್ಷಣದೊಂದಿಗೆ ಹೊಂದಿರುವ ಅಂತರ್ ಸಂಬಂಧಗಳೊಂದಿಗೆ ವಿವರಿಸಿರಿ. Explain the nationalism, universalism, secularism and their inter relationship with education. ಪಠ್ಯಕ್ರಮದ ಪರಿಕಲ್ಪನೆ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿರಿ. Explain the concept and importance of curriculum. ಶಿಕ್ಷಣದ ಗುರಿಗಳು ಮತ್ತು ಪಠ್ಯಕ್ರಮದ ನಡುವಿನ ಸಂಬಂಧವನ್ನು ವಿವರಿಸಿರಿ. Describe the relationship between aims of education and curriculum. ಸಹಪಠ್ಯ ಚಟುವಟಿಕೆಗಳ ವಿಧಗಳನ್ನು ವಿವರಿಸಿ ಮತ್ತು ಸಮಾಜದ ಪುನರ್ನಿರ್ಮಾಣದ ಮೇಲೆ ಅದರ ಪರಿಣಾಮಗಳನ್ನು ಬರೆಯಿರಿ. Explain the types of co curricular activities and write its impact on reconstruction of society. ಸಹಪಠ್ಯ ಚಟುವಟಿಕೆಗಳ ವಿಧಗಳನ್ನು ವಿವರಿಸಿ ಮತ್ತು ಸಮಾಜದ ಪುನರ್ ನಿರ್ಮಾಣದ ಮೇಲೆ ಅದರ ಪರಿಣಾಮಗಳನ್ನು ಬರೆಯಿರಿ. ಸೆಕ್ಷನ್ ಬಿ, ವಿಭಾಗ ಬ. ಈ ಕೆಳಗಿನ ಯಾವುದಾದರೂ ಎಂಟಕ್ಕೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about one page each. ಸೈದ್ಧಾಂತಿಕ ಜ್ಞಾನ ಹಾಗೂ ಪ್ರಾಯೋಗಿಕ ಜ್ಞಾನಗಳ ವ್ಯತ್ಯಾಸಗಳನ್ನು ಬರೆಯಿರಿ. Write the differences between theoretical and practical knowledge. ಪ್ರೌಢ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆ ಆಧಾರಿತ ಕಲಿಕೆ ಎಂದರೇನು? What is activity based learning according to secondary education? ಡೂಯಿರವರ ಪ್ರಕಾರ ಆವಿಷ್ಕಾರದ ಪ್ರಾಮುಖ್ಯತೆಯನ್ನು ಬರೆಯಿರಿ. Write the discovery importance with reference to Dewey. It means John Dewey. Next one, ಪಠ್ಯಕ್ರಮ ರಚನಾ ತತ್ವಗಳನ್ನು ವಿವರಿಸಿರಿ. Explain the principles of curriculum construction. Rabindranath Tagore ಅವರ ಶಿಕ್ಷಣದ ಪ್ರಾಮುಖ್ಯತೆಯನ್ನು ಬರೆಯಿರಿ. Write the Rabindranath Tagore importance of education. ಪರಿಣಾಮಕಾರಿ ಬೋಧನೆಯಲ್ಲಿ ಪಠ್ಯಕ್ರಮದ ಪಾತ್ರವನ್ನು ಬರೆಯಿರಿ.
Write the role of curriculum in effective teaching. ಸಾಂಪ್ರದಾಯಿಕ ಶಾಲಾ ಚಟುವಟಿಕೆಗಳೆಂದರೇನು? What are the conventional school activities? Next question, ಕೌಶಲವನ್ನು ಉದಾಹರಣೆಗಳೊಂದಿಗೆ ವ್ಯಾಖ್ಯಾನಿಸಿ. Define skills with examples. ಪಠ್ಯಕ್ರಮ ರಚನೆಯಲ್ಲಿ ಶಿಕ್ಷಕರ ಪಾತ್ರವನ್ನು ಬರೆಯಿರಿ. Write the role of teachers in curriculum construction. ಪಠ್ಯಕ್ರಮದ ರಚನೆಯ ದೃಷ್ಟಿಕೋನ ಹಾಗೂ ಧ್ಯೇಯದ ಬಗ್ಗೆ ಬರೆಯಿರಿ. Write the vision and mission of curriculum. ಅಧಿಕಾರ ಹಾಗೂ ಪಠ್ಯಕ್ರಮಕ್ಕಿರುವ ಸಂಬಂಧಗಳಾವವು? What are the relationship between power and curriculum? Next question paper, contemporary education in India, ಭಾರತದಲ್ಲಿ ಸಮಕಾಲೀನ ಶಿಕ್ಷಣ. ಸೆಕ್ಷನ್ ಎ, ವಿಭಾಗ ಅ. ಮೊದಲ ಪ್ರಶ್ನೆ, ಶಿಕ್ಷಣದ ಅರ್ಥವೇನು? ಶಿಕ್ಷಣದ ಮಹತ್ವವನ್ನು ವಿವರಿಸಿರಿ. What is the meaning of education? Explain the importance of education. ಭಾರತದಲ್ಲಿ ಬೌದ್ಧ ಶಿಕ್ಷಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ ಮತ್ತು ಬೌದ್ಧ ಶಿಕ್ಷಣ ಪದ್ಧತಿಯನ್ನು ವೈದಿಕ ಶಿಕ್ಷಣ ಪದ್ಧತಿಯೊಂದಿಗೆ ಹೋಲಿಸಿ. Explain the main features of Buddhistic education in India and compare the Buddhistic system of education with Vedic system. Next question, Doctor Kothari ಶಿಕ್ಷಣ ಆಯೋಗದ 1964ರಿಂದ 66ರ ಶಿಫಾರಸುಗಳು ಭಾರತದಲ್ಲಿಯ ಶಿಕ್ಷಣ ಪದ್ಧತಿಗೆ ಹೊಸ ತಿರುವನ್ನು ಕೊಟ್ಟಿದೆ ಎಂದು ಭಾವಿಸುವಿರಾ? ನಿಮ್ಮ ಉತ್ತರವನ್ನು ಸ್ಪಷ್ಟೀಕರಿಸಿ. Do you think that the recommendation of Doctor Kothari Education Commission 1964 to 1966 have given new direction to the educational system in India? Justify your answer. Next question, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ 1931ರ ಕರ್ನಾಟಕ ಶಿಕ್ಷಣ ಸಂಹಿತೆಯನ್ನು ಕುರಿತು ಚರ್ಚಿಸಿರಿ. Discuss the Karnataka Education Act 1931 with reference to primary and secondary education. ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಮತ್ತು ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆಯ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿರಿ. Explain the role and functions of BRC and DIET for the enhancement of quality education. ಭಾರತೀಯ ಸಂವಿಧಾನವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರಿಗೆ ಒದಗಿಸಿದ ಶೈಕ್ಷಣಿಕ ಸವಲತ್ತುಗಳಾವವು? ಚರ್ಚಿಸಿರಿ. Discuss the educational provision provided to SC, ST, OBC and minorities group in Indian Constitution. ಅಪವ್ಯಯ ಮತ್ತು ಸ್ಥಗಿತತೆ ಎಂದರೇನು? ಅಪವ್ಯಯ ಮತ್ತು ಸ್ಥಗಿತತೆಗೆ ಕಾರಣಗಳನ್ನು ವಿವರಿಸಿರಿ. What do you understand by wastage and stagnation? Explain the reason for wastage and stagnation. Section B, ವಿಭಾಗ ಬ.
ಕೆಳಗೆ ಕೊಟ್ಟಿರುವ ಬೇಕಾದ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about one page each. Sargent ವರದಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. Explain the salient features of Sargent report. ತ್ರಿಭಾಷಾ ಸೂತ್ರವನ್ನು ವಿವರಿಸಿರಿ. Explain the three language formula. ಮಕ್ತಬ್ ಮತ್ತು ಮದರಸಾದ ಬಗ್ಗೆ ಟಿಪ್ಪಣಿ ಬರೆಯಿರಿ. Write note on Maktab and Madrasa. ಶೈಕ್ಷಣಿಕ ಪುನರ್ರಚನೆಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಶಿಕ್ಷಣ ನೀತಿ 1986ರ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ. Bring out the salient features of National Education Policy 1986 with reference to educational reconstruction. Kittur Rani Chennamma ಶಾಲೆಯ ಗುರಿಗಳು ಮತ್ತು ಅನುಷ್ಠಾನದ ಬಗ್ಗೆ ಬರೆಯಿರಿ. State the objective and implementation of Kittur Rani Chennamma School. Muslim ಶಿಕ್ಷಣದ ಗುಣದೋಷಗಳನ್ನು ಬರೆಯಿರಿ. Write the merits and demerits of Muslim education. ಶಿಕ್ಷಣ ಕಾಯಿದೆ ಹಕ್ಕು 2009ರ ಪ್ರಮುಖ ಲಕ್ಷಣಗಳೇನು? What are the main feature of Right to Education Act 2009? ರಾಜ್ಯ ಶೈಕ್ಷಣಿಕ ಸಂಶೋಧನಾ ಮತ್ತು ತರಬೇತಿ ಇಲಾಖೆಯ ಕಾರ್ಯಗಳನ್ನು ವಿವರಿಸಿರಿ. Explain the function of DSERT. Shantiniketan ಮತ್ತು ಕಿಂಡರ್ ಗಾರ್ಡನ್ ಶಾಲೆಯ ಪರಿಕಲ್ಪನೆಯನ್ನು ವಿವರಿಸಿರಿ. Explain the concept of Shantiniketan and kindergarten school. ಸಮನ್ವಯ ಶಿಕ್ಷಣದ ಅವಶ್ಯಕತೆಯನ್ನು ವಿವರಿಸಿರಿ. Discuss the needs of inclusive education. ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಭಾರತೀಯ ಸಂವಿಧಾನದಲ್ಲಿರುವ ಕಲಮುಗಳನ್ನು ವಿವರಿಸಿರಿ. Explain articles of Indian Constitution which are related to education. Next question paper, techniques, methods and approaches of pedagogy, section A. ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about three pages each. ವರ್ಗೀಕರಣಶಾಸ್ತ್ರ ಎಂದರೇನು? ಬ್ಲೂಮ್ರವರ ಶೈಕ್ಷಣಿಕ ಉದ್ದೇಶಗಳ ವರ್ಗೀಕರಣಶಾಸ್ತ್ರವನ್ನು ಸವಿವರವಾಗಿ ವಿವರಿಸಿರಿ. What is taxonomy? Explain the Bloom's taxonomy of educational objectives in detail. ದಾಖಲೆಗಳ ನಿರ್ವಹಣೆ, ಉಪಬೋಧೆ ಮತ್ತು ಶೈಕ್ಷಣಿಕ ಫಲಿತಾಂಶವನ್ನು ಉತ್ತಮಪಡಿಸುವಿಕೆಗೆ ಸಂಬಂಧಿಸಿದಂತೆ ಶಿಕ್ಷಕನ ಪಾತ್ರವನ್ನು ವಿವರಿಸಿರಿ. Explain the role of teacher in relating to improving the maintaining the records, counselling and course outcomes. ಈ ಕೆಳಗಿನ ಅಂಶಗಳಿಗೆ ಸಂಬಂಧಿಸಿದಂತೆ ಪ್ರಶ್ನಿಸುವಿಕೆ ತಂತ್ರಾಂಶದ ಮೇಲೆ ವಿಮರ್ಶಾತ್ಮಕ ಪ್ರಬಂಧವನ್ನು ಬರೆಯಿರಿ. ಅರ್ಥ, ಘಟಕಾಂಶಗಳು ಮತ್ತು ಮಹತ್ವ.
Write a critical essay on questioning technique with reference to the following: meaning, components and importance. ಅನ್ವೇಷಣಾ ಪದ್ಧತಿಯ ಅರ್ಥ ಮತ್ತು ಯೋಜನಾ ವಿಧಾನವನ್ನು ಬರೆಯಿರಿ ಮತ್ತು ಅನ್ವೇಷಣಾ ಪದ್ಧತಿಯಲ್ಲಿ ಶಿಕ್ಷಕನ ಪಾತ್ರವನ್ನು ಚರ್ಚಿಸಿರಿ. Write the meaning and planning procedure of discovery approach and discuss the role of teacher in discovery approach. Next question, ಬೋಧನಾ ಕಲಿಕೆಯಲ್ಲಿ ಪ್ರಯೋಗ ಮತ್ತು ಅಭ್ಯಾಸ ಸಾಮಗ್ರಿಗಳನ್ನು ವಿವರಿಸಿ. Explain the exercise and practice materials in teaching learning. ಪಠ್ಯಪೂರಕ ಕಾರ್ಯಾಚರಣೆ ಮತ್ತು ಫಲಿತಾಂಶಗಳ ಜೊತೆ ಹೊಂದಿರುವ ಸಂಬಂಧವನ್ನು ಬೋಧನಾ ಕಲಿಕಾ ವ್ಯವಸ್ಥೆಯ ವಿನ್ಯಾಸದಲ್ಲಿ ತರಗತಿಯ ಚಟುವಟಿಕೆಗಳ ಯೋಜನೆ ಮತ್ತು ಮೌಲ್ಯಮಾಪನವನ್ನು ವಿವರಿಸಿರಿ. In relation to curricular transaction and outcomes, explain the designing of teaching learning system in terms of planning classroom activities and evaluation. ಅನುಗಮನ ಮತ್ತು ನಿಗಮನ ವಿಧಾನಗಳ ಯೋಜನೆ ಮತ್ತು ಉಪಯೋಗಗಳನ್ನು ವಿವರಿಸಿರಿ. Explain the planning and uses of inductive and deductive methods. Section B. ಈ ಕೆಳಗಿನ ಬೇಕಾದ 8 ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any 8 of the following questions in about one page each. ವಿಷಯ ವಿಶ್ಲೇಷಣೆ ಎಂದರೇನು? ಸೂಕ್ತ ಉದಾಹರಣೆಗಳೊಂದಿಗೆ ವಿಷಯ ವಿಶ್ಲೇಷಣೆಯ ವಿಧಾನವನ್ನು ಮತ್ತು ಉಪಯೋಗಗಳನ್ನು ವಿವರಿಸಿರಿ. What is content analysis? With suitable examples, explain the procedure and uses of content analysis. ಬೋಧನಾ ತತ್ವಗಳನ್ನು ವಿವರಿಸಿರಿ. Explain the maxims of teaching. ಚರ್ಚಾ ತಂತ್ರದ ಘಟಕಗಳು ಮತ್ತು ಮಹತ್ವವನ್ನು ವಿವರಿಸಿರಿ. Explain the components and importance of discussing technique. ವ್ಯವಸ್ಥಾ ಪದ್ಧತಿ ಎಂದರೇನು? ಬೋಧನಾ ವ್ಯವಸ್ಥೆಯಲ್ಲಿ ವ್ಯವಸ್ಥಾ ಪದ್ಧತಿಯ ಹಂತಗಳನ್ನು ಹೇಗೆ ಅನ್ವಯಿಸುತ್ತೀರಿ ಎಂಬುದನ್ನು ವಿವರಿಸಿರಿ. What is system approach? Explain the phases of system approach as approach to instructional system. ಆದರ್ಶ ಶಿಕ್ಷಕನ ವಿಭಿನ್ನ ಬೋಧನಾ ಸಾಮರ್ಥ್ಯಗಳನ್ನು ವಿವರಿಸಿರಿ. Explain the various teaching competencies of an ideal teacher. Next question, ಕಲಿಕಾ ಕಟ್ಟುಗಳು ಎಂದರೇನು? ಕಲಿಕಾ ಕಟ್ಟುಗಳ ಅನುಕೂಲ ಮತ್ತು ಅನಾನುಕೂಲಗಳನ್ನು ವಿವರಿಸಿ. What are learning packages? Explain the advantages and disadvantages of learning packages.
ಕಲಿಕೆ, ಮೌಲ್ಯಮಾಪನ ಮತ್ತು ಪ್ರತಿಪುಷ್ಟೀಕರಣಗಳು ಒಂದಕ್ಕೊಂದು ಹೇಗೆ ಸಂಬಂಧ ಹೊಂದಿವೆ ವಿವರಿಸಿ. Explain how learning, evaluation and feedback are related to each other. ಸಾಧನಾ ಕಾರ್ಯ ಮತ್ತು ಸಾಮಗ್ರಿಗಳ ಗುಣಲಕ್ಷಣಗಳನ್ನು ಮತ್ತು ಉಪಯೋಗಗಳನ್ನು ವಿವರಿಸಿ. Explain the characteristics and uses of performance tasks and materials. ವಿಚಾರಿಸುವ ಮತ್ತು ತತ್ವಮೀಮಾಂಸೆಯ ವಿಧಾನಗಳನ್ನು ವ್ಯತ್ಯಾಸಿಸಿ. Distinguish between enquiry and dialectical approaches. ಮೃದು ಸಾಮಗ್ರಿಗಳ ಮೇಲೆ ಲಘು ಟಿಪ್ಪಣಿ ಬರೆಯಿರಿ. Write short notes on software materials. ಸಮಯ ನಿರ್ವಹಣೆ ಎಂದರೇನು? ಬೋಧನಾ ಕಲಿಕಾ ವ್ಯವಸ್ಥೆಯಲ್ಲಿ ಸಮಯ ನಿರ್ವಹಣೆಯು ಪಠ್ಯಪೂರಕ ಕಾರ್ಯಾಚರಣೆ ಮತ್ತು ಫಲಿತಾಂಶಗಳ ಜೊತೆ ಹೇಗೆ ಸಂಬಂಧ ಹೊಂದಿದೆ ವಿವರಿಸಿ. What is time management? Explain how time management is related to curricular transaction and outcomes in designing teaching learning system. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.